ಟೆಕ್ಕಿ ಗಿರೀಶ್ ಹತ್ಯೆ ಪ್ರಕರಣ, ಶುಭಾಗೆ ಕ್ಷಮಾದಾನ ಅವಕಾಶ ನೀಡಿದ ಸುಪ್ರೀಂ ಕೋರ್ಟ್. ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು ಈ ಪ್ರಕರಣ. ನಮಸ್ಕಾರ, eedina ಟಿವಿಗೆ ಸ್ವಾಗತ. ನಾನು GM ಪವಿತ್ರ. ಭಾರತೀಯ ನ್ಯಾಯ ವ್ಯವಸ್ಥೆಯಲ್ಲಿ ಅಪರೂಪದ ತೀರ್ಪೊಂದನ್ನು ಸೋಮವಾರ ಸುಪ್ರೀಂ ಕೋರ್ಟ್ ನೀಡಿದೆ. ತನ್ನ ಭಾವಿ ಪತಿಯ ಕೊಲೆ ಪ್ರಕರಣದಲ್ಲಿ ದೋಷಿ ಅಂತ ಸಾಬೀತಾಗಿದ್ದ ಬೆಂಗಳೂರಿನ Shubha Shankar, ಆಕೆಯ ಗೆಳೆಯ ಅರುಣ್ ಹಾಗೂ ಇತರ ಇಬ್ಬರಾದ ದಿನಕರನ್ ಮತ್ತು ವೆಂಕಟೇಶ್ ಅವರ ಜೀವಾವಧಿ ಶಿಕ್ಷೆಯನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಕರ್ನಾಟಕ ಹೈಕೋರ್ಟ್ ಈ ಹಂತಕರಿಗೆ ನೀಡಿದ ಜೀವಾವಧಿ ಶಿಕ್ಷೆಯನ್ನು ಎತ್ತಿ ಹಿಡಿದಿರುವ ಸರ್ವೋಚ್ಚ ನ್ಯಾಯಾಲಯ ಇವರ ಬಂಧನಕ್ಕೆ ತಡೆಯೊಡ್ಡಿ ಕರ್ನಾಟಕದ ರಾಜ್ಯಪಾಲರಿಂದ ಕ್ಷಮಾದಾನ ಪಡೆಯೋಕೆ ಈ ನಾಲ್ವರಿಗೂ 8 ವಾರಗಳ ಕಾಲಾವಕಾಶವನ್ನು ಕೊಟ್ಟಿದೆ. ಇದು 2003ರಲ್ಲಿ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ್ದಂಥ ರಿಂಗ್ ರೋಡ್ ಮರ್ಡರ್ ಕೇಸ್. ನಿಶ್ಚಿತಾರ್ಥವಾದಂಥ 3 ದಿನಕ್ಕೆ Shubha Shankar ತನ್ನ ಭಾವಿ ಪತಿ ಗಿರೀಶ್ನನ್ನ ತನ್ನ ಗೆಳೆಯ ಅರುಣ್ ಮತ್ತು ಇಬ್ಬರ ಸಹಾಯದಿಂದ ಕೊಲೆ ಮಾಡಿದ್ಲು. ಭಾವಿ ಪತಿ ಗಿರೀಶ್ ಕೊಂದ ಶುಭಾಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿತ್ತು. ಇದು ಕರ್ನಾಟಕವನ್ನ ದಶಕಗಳ ಹಿಂದೆ ತಲ್ಲಣಗೊಳಿಸಿದಂಥ ಪ್ರಕರಣ. ಬೆಂಗಳೂರಿನ ಏರ್ಪೋರ್ಟ್ ರಸ್ತೆಯಲ್ಲಿ ನಡೆದಿದ್ದಂಥ ಈ ಪ್ರಕರಣ ವರ್ಷಗಟ್ಟಲೆ ಚರ್ಚೆಯಾಗುವಂತೆ ಮಾಡಿತ್ತು. ವಿಚಾರಣಾ ನ್ಯಾಯಾಲಯ ಸೇರಿದಂತೆ ಹೈಕೋರ್ಟ್ ತನಕ ಈ ಪ್ರಕರಣದಲ್ಲಿ ಆರೋಪಿಗಳನ್ನ ದೋಷಿಗಳು ಅಂತ ಪ್ರಕಟಿಸಲಾಗಿದೆ. ಇದೀಗ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆದು ಅಪರೂಪದ ತೀರ್ಪು ಪ್ರಕಟಗೊಂಡಿದೆ. ಹಾಗಾದ್ರೆ ಏನಿದು ರಿಂಗ್ ರೋಡ್ ಮರ್ಡರ್ ಕೇಸ್ ಅನ್ನೋದನ್ನ ನೋಡೋದಾದ್ರೆ, ನವೆಂಬರ್ 30, 2003 ಕಾನೂನು ವಿದ್ಯಾರ್ಥಿನಿ Shubha Shankar Narayan ಅವರ ನಿಶ್ಚಿತಾರ್ಥ 27 ವರ್ಷದ ಸಾಫ್ಟ್ವೇರ್ ಇಂಜಿನಿಯರ್ BV Girish ಜೊತೆ ನಡೆದಿತ್ತು. ಮದುವೆ ಮುಂದಿನ ವರ್ಷಕ್ಕೆ ನಿಗದಿ ಮಾಡಲಾಗಿತ್ತು. ಚೆನ್ನಾಗಿ ಓದಿ ಇಂಜಿನಿಯರ್ ಆಗಿದ್ದ ಗಿರೀಶ್ ನೋಡೋಕೆ ಸುಂದರವಾಗಿರುವಂತಹ ಶುಭಾ ಜೊತೆ ಹಸೆಮಣೆ ಏರೋ ಕನಸನ್ನ ಕಂಡು ನಗ್ನಗ್ತಾ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಶುಭಾ ಹಿರಿಯ ವಕೀಲರ ಮಗಳಾಗಿದ್ಲು. ಮಗಳ ಪ್ರೇಮ ಪ್ರಸಂಗ ತಂದೆ ಶಂಕರ್ ನಾರಾಯಣ್ ಅವರಿಗೆ ಗೊತ್ತಾಗತ್ತೆ. ಇದನ್ನ ತಪ್ಸೋಕೆ ಬನಶಂಕರಿ ನಿವಾಸಿ ಗಿರೀಶ್ ಅವ್ರ ಜೊತೆಗೆ ವಿವಾಹ ಮಾಡೋಕೆ ನಿಶ್ಚಯಿಸಿದ್ರು. ಎರಡೂ ಕುಟುಂಬಗಳು ಇಬ್ಬರ ಮದುವೆ ನಿಶ್ಚಯವಾದಂಥ ಖುಷಿಯಲ್ಲಿತ್ತು. ಎಂಗೇಜ್ಮೆಂಟ್ ಆದ 3 ದಿನಕ್ಕೆ ಇಂಜಿನಿಯರ್ ಗಿರೀಶ್ ರಸ್ತೆಯಲ್ಲಿ ಹೆಣವಾಗಿ ಬಿದ್ದಿದ್ದ. ಡಿಸೆಂಬರ್ 3ರ ರಾತ್ರಿ ಗಿರೀಶ್ಗೆ ಕರೆ ಮಾಡಿದ್ದ ಶುಭಾ ತನ್ನನ್ನ ರಾತ್ರಿ ಹೊರಗೆ ಊಟಕ್ಕೆ ಕರ್ಕೊಂಡು ಹೋಗುವಂತೆ ಕೇಳ್ಕೊಂಡಿದ್ಲು. ಊಟ ಮುಗಿಸಿ HAL airport ಬಳಿ ಕತ್ತಲ ಪ್ರದೇಶದಲ್ಲಿ ಬರುವಾಗ ಶುಭಾ ಸ್ವಲ್ಪ ಹೊತ್ತು ಇಲ್ಲೇ ನಿಲ್ಲೋಣ ಅಂತ ಅಂದಿದ್ಲು. ಏರೋಪ್ಲೇನ್ಗಳು ಟೇಕ್ ಆಫ್ ಹಾಗೂ ಲ್ಯಾಂಡಿಂಗ್ ಮಾಡೋದನ್ನ ನೋಡಬೇಕು ಅಂತ ಹೇಳಿದ್ಲು. ಇದೇ ವೇಳೆ ಗಿರೀಶ್ ಮೇಲೆ ಉಳಿದ ಮೂವರು ರಾಡ್ನಿಂದ ಅಟ್ಯಾಕ್ ಮಾಡಿದ್ರು. ಗಿರೀಶ್ ಆಸ್ಪತ್ರೆಯಲ್ಲೇ ಮೃತಪಟ್ಟಿದ್ರು. ಇನ್ನು ಅಲ್ಲೇ ಇದ್ದಂಥ ಶುಭ ಗಿರೀಶ್ನನ್ನ ಬಿಟ್ಟು ಬಿಡುವಂತೆ ಬೇಡ್ಕೊಂಡಿದ್ಲು, ಅಮಾಯಕಿಯಂತೆ ನಾಟಕ ಆಡಿದ್ಲು.
ಗಿರೀಶ್ ಕುಟುಂಬಸ್ಥರು ನೀಡಿದ ದೂರಿನ ಆಧಾರದ ಮೇಲೆ ವಿಚಾರಣೆ ನಡೆಸಿದಂಥ ಪೊಲೀಸರಿಗೆ ದೊಡ್ಡ ಶಾಕಿಂಗ್ ಕಾದಿತ್ತು. ಕೃತ್ಯಕ್ಕೂ ಮೊದಲು ಉಳಿದ ಅಪರಾಧಿಗಳ ಜೊತೆಗೆ ಶುಭ ನಿರಂತರ ಸಂಪರ್ಕದಲ್ಲಿದ್ದರು. ಗಿರೀಶ್ ಓಡಾಟದ ಇಂಚಿಂಚು ಮಾಹಿತಿಯನ್ನು ಒದಗಿಸಿದ್ಲು. ಈ ಬಗ್ಗೆ ಸಿಡಿಆರ್ ದಾಖಲೆಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಸುಂದರಿಯ ಹಿಂದಿನ ಕ್ರೂರತೆ ಬಯಲಾಗತ್ತೆ. ಇಷ್ಟವಿಲ್ಲದೆ ಮದುವೆಗೆ ಒಪ್ಪಿ ಎಂಗೇಜ್ಮೆಂಟ್ ಮಾಡಿಕೊಂಡಂತ ಶುಭ ತಾನು ಇಷ್ಟಪಟ್ಟಿದ್ದ ವರುಣ್ ವರ್ಮಾ ಎಂಬಾತನ ಜೊತೆ ಸೇರಿ ಗಿರೀಶ್ನನ್ನ ಪ್ಲಾನ್ ಮಾಡಿ ಕೊಂದಿದ್ಲು. ಈ ಪ್ರಕರಣವನ್ನ ಮಾನವೀಯ ದೃಷ್ಟಿಕೋನದಿಂದ ನೋಡಿದ ಸುಪ್ರೀಂ ಕೋರ್ಟ್ ಆರೋಪಿಗಳಲ್ಲಿ ಹೆಚ್ಚಿನವರು ಘಟನೆ ನಡೆದಾಗ ಯುವಕರಾಗಿದ್ರು ಅಂತ ಅಭಿಪ್ರಾಯಪಟ್ಟಿದೆ. ಅಂದು ಮಹಿಳೆಯ ಮೇಲೆ ಅವರ ಕುಟುಂಬ ವಿವಾಹದ ಒತ್ತಡವನ್ನು ಹೇರದೇ ಇದ್ದಿದ್ರೆ ನಿರಪರಾಧಿ ಯುವಕನೊಬ್ಬನ ಜೀವ ಉಳಿತಾ ಇತ್ತು ಅಂತ ಅಭಿಪ್ರಾಯಪಟ್ಟಿದೆ. ಸೊ ಕುಟುಂಬದ ಒತ್ತಾಯ ಆ ಯುವತಿಯ ಧ್ವನಿಯನ್ನು ಅಡಗಿಸ್ತು. ಇದು ಆಕೆಯ ಮನಸ್ಸಿನಲ್ಲಿ ತೀವ್ರ ಗೊಂದಲವನ್ನು ಸೃಷ್ಟಿಸಿತು. ಅಲ್ಲಿಗೆ ಮಾನಸಿಕ ಬಂಡಾಯ ಮತ್ತು ಪ್ರಣಯದ ಭಾವನೆಗಳು ಬೆರೆತು ಅದು ಒಬ್ಬ ನಿರಪರಾಧಿ ಯುವಕನ ದಾರುಣ ಕೊಲೆಗೆ ಕಾರಣ ಆಯಿತು ಅಂತ ಹೇಳಿದೆ. ಜೊತೆಗೆ ಈ ಮೂವರ ಜೀವನವನ್ನು ಇದು ನಾಶಪಡಿಸ್ತು ಅಂತ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಉಲ್ಲೇಖಿಸಿದೆ. ಸೊ ಕೋರ್ಟ್ ಈ ಪ್ರಕರಣವನ್ನ ಭಾವನಾತ್ಮಕ ಮತ್ತು ಸಾಮಾಜಿಕ ಮೌಲ್ಯದ ಕುಸಿತದ ದೃಷ್ಟಿಕೋನದಿಂದ ಪರಿಗಣಿಸಿ ಆರೋಪಿಗಳಿಗೆ ಹೊಸ ಜೀವನದ ಅವಕಾಶ ನೀಡೋಕೆ ಬಯಸಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಕರ್ನಾಟಕದ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರಿಗೆ ಸಂವಿಧಾನದ 161ನೇ ವಿಧಿಯ ಅಡಿ ಕ್ಷಮಾದಾನಕ್ಕಾಗಿ ಅರ್ಜಿ ಸಲ್ಲಿಸೋಕೆ 8 ವಾರಗಳ ಕಾಲಾವಕಾಶವನ್ನು ನೀಡಿದೆ. ಸೊ ಆರೋಪಿಗಳು ಭಾರತ ಸಂವಿಧಾನದ 161ನೇ ವಿಧಿಯಡಿ ಕ್ಷಮಾದಾನಕ್ಕೆ ಅರ್ಜಿ ಸಲ್ಲಿಸೋಕೆ ಅವಕಾಶ ನೀಡ್ತೇವೆ. ರಾಜ್ಯಪಾಲರು ಈ ಪ್ರಕರಣದ ಸಂದರ್ಭಗಳನ್ನು ಗಮನಿಸಿ ನಿರ್ಧಾರ ತೆಗೆದುಕೊಳ್ಬೇಕು ಅಂತ ನಾವು ಭಾವಿಸ್ತೇವೆ ಅಂತ ನ್ಯಾಯಮೂರ್ತಿಗಳು ತಮ್ಮ ತೀರ್ಪಿನಲ್ಲಿ ತಿಳಿಸಿದ್ದಾರೆ. ನ್ಯಾಯಮೂರ್ತಿ ಎಂಎಂ ಸುಂದ್ರೇಶ್ ಮತ್ತು ಅರವಿಂದ್ ಕುಮಾರ್ ಅವರ ಈ ತೀರ್ಪು ಹಲವು ಮಹತ್ವದ ಅಂಶಗಳನ್ನು ಒಳಗೊಂಡಿದೆ. ಕುಟುಂಬ ಯುವತಿಯ ಮಾನಸಿಕ ಸ್ಥಿತಿ ಸಹಾನುಭೂತಿಯಿಂದ ಅರ್ಥೈಸಿಕೊಂಡಿದ್ದಿದ್ರೆ ಈ ದುರ್ಘಟನೆ ಸಂಭವಿಸ್ತಾ ಇರಲಿಲ್ಲ ಅಂತ ಹೇಳಿದೆ. ಆದರೆ ಆಕೆಯ ಕೃತ್ಯವನ್ನ ನಾವು ಸಮರ್ಥನೆ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಇದರಿಂದ ಒಬ್ಬ ನಿರಪರಾಧಿ ಯುವಕನ ಜೀವ ಹೋಗಿದೆ. ಆಕೆಗೆ ಹೊಸ ಜೀವನ ನಡೆಸೋಕೆ ಅವಕಾಶ ನೀಡೋ ಸಲುವಾಗಿ ಮಾತ್ರ ಕ್ಷಮಾದಾನಕ್ಕೆ ಅರ್ಜಿ ಸಲ್ಲಿಸೋಕೆ ಅವಕಾಶವನ್ನ ನೀಡ್ತಾ ಇದ್ದೇವೆ ಅಂತ ಕೋರ್ಟ್ ತನ್ನ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದೆ. ಸೊ 2003ರಲ್ಲಿ ನಡೆದ ಈ ಘಟನೆ ದಶಕಗಳ ಕಳೆದಿದೆ. ಆಗ ಯೌವನದ ಉತ್ಸಾಹದಲ್ಲಿ ಈ ಕೃತ್ಯವನ್ನ ಎಸಗಿದ ಆರೋಪಿಗಳು ಈಗ ಮಧ್ಯ ವಯಸ್ಸಿಗೆ ತಲುಪಿದ್ದಾರೆ. ಆರೋಪಿಗಳಲ್ಲಿ ಇಬ್ಬರು ಯುವಕರಾಗಿದ್ರು. ಶುಭಾಶಂಕರ್ ಕೂಡ ಯೌವನದ ಆರಂಭದಲ್ಲಿದ್ಲು. ಇನ್ನೊಬ್ಬ ಆರೋಪಿ 28 ವರ್ಷದ ವಿವಾಹಿತನಾಗಿದ್ದು ಆ ವೇಳೆ ಆತ ಒಂದು ಮಗುವಿಗೆ ತಂದೆಯಾಗಿದ್ದ. ಸೊ ಇದೀಗ ಈ ನಾಲ್ಕು ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆಯನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದು ಕ್ಷಮಾದಾನಕ್ಕೆ ಅರ್ಜಿ ಸಲ್ಲಿಸೋಕೆ ಅವಕಾಶವನ್ನ ನೀಡಿದೆ.